ನಮಸ್ಕಾರ, ಜೇನುಗಿರಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ranya rao ಈಗಾಗಲೇ ಹಲವಾರು ಸಿನಿಮಾಗಳಲ್ಲಿ ನಟಿಸಿ ನಟಿ ಅನಿಸಿಕೊಂಡವಳು. ತಂದೆ ಹಿರಿಯ ಪೊಲೀಸ್ ಅಧಿಕಾರಿ, ತಕ್ಕ ಮಟ್ಟಿಗೆ ಚಿತ್ರರಂಗದ ಅವಕಾಶಗಳು ಇದ್ವು. ಆದ್ರೆ 14.5 ಕೆಜಿ ಚಿನ್ನವನ್ನ ದುಬೈನಿಂದ ತರುವಾಗ ಸಿಕ್ಕಿ ಬಿದ್ದಿದ್ದಾಳೆ. ಸಿಕ್ಕಿ ಬೀಳುವ ಮೊದಲು 28 ಬಾರಿ ದುಬೈ ಹೋಗಿ ಬಂದಿದ್ದಾಳೆ. ಚಿತ್ರರಂಗದ ಹೆಣ್ಣು ಮಕ್ಕಳಿಗೆ ಸ್ಮಗ್ಲಿಂಗ್ ಮಾಡುವಂತಹ ಒತ್ತಡ ಏನಿರುತ್ತೆ? ಸ್ವಲ್ಪ ವರ್ಷಗಳ ಹಿಂದೆ ಗಂಡ ಹೆಂಡತಿ ಸಿನಿಮಾ ಖ್ಯಾತಿಯ ಸಂಜನಾ, ತುಪ್ಪ ಬೇಕಾ ತುಪ್ಪ ಖ್ಯಾತಿಯ ರಾಗಿಣಿ ಡ್ರಗ್ಸ್ ಸ್ಮಗ್ಲಿಂಗ್ ವಿಚಾರವಾಗಿ ಸಿಕ್ಕಿಬಿದ್ದಿದ್ದರು. ಯಾಕೆ ಹೆಣ್ಣು ಮಕ್ಕಳು ಹೀಗೆ ನೆಟ್ಟಗೆ ತಮ್ಮ ಪಾಡಿನ ಕ್ಷೇತ್ರದ ಕೆಲಸ ಮಾಡಿಕೊಂಡು ಹೋಗಲು ಏನು ಅಡ್ಡಿ ಇವರಿಗೆ? ಹಾಗೆ ಸಭ್ಯವಾಗಿ ಇರದೆ ಈ ರೀತಿಯಾಗಿ ಗೋಲ್ಡ್ ಸ್ಮಗ್ಲಿಂಗ್, ಡ್ರಗ್ ಪೆಡ್ಲಿಂಗ್ ಅಂತ ಪದೇ ಪದೇ ಸಿಗೆ ಬೀಳೋದು ಯಾಕೆ? ಹಾಗೆ ನೋಡಿದ್ರೆ ನಮ್ಮ ಕನ್ನಡದಲ್ಲಿಯೂ ಸೇರಿದಂತೆ ದೇಶಾದ್ಯಂತ ತಮ್ಮ ಪಾಲಿನ ಕೆಲಸ ಮಾತ್ರ ಮಾಡಿಕೊಂಡು ಆಯಾ ಕ್ಷೇತ್ರಕ್ಕೆ ಘನತೆ ತಂದುಕೊಟ್ಟ ಮಹಾ ಸಾಧಕಿಯರಿದ್ದಾರೆ. ಆದರೆ ಅಂತಹ ಮಿನುಗು ತಾರೆಗಳ ಮಧ್ಯೆ ಅವತ್ತವತ್ತಿನ ಶೋಕಿ ಅವಕಾಶಗಳಿಗೆ ಬಲಿಯಾದ ಇಂತಹ ranya rao, ಸಂಜನಾ ಮುಂತಾದವರು ಬಂದು ಹೋಗ್ತಾ ಇರ್ತಾರೆ. ಇಲ್ಲಿ ಪ್ರಶ್ನೆ ಮುಖ್ಯವಾಗಿ ಚಿತ್ರರಂಗದ ಹೆಣ್ಣು ಮಕ್ಕಳು ಯಾಕೀಗೆ ಅನ್ನೋದು. ಮೊದಲೇ ಹೇಳಿ ಕೇಳಿ ಗ್ಲಾಮರ್ ಲೋಕ. ಆದರೆ ಗ್ಲಾಮರ್ ಅಂದ್ರೆ ಸಭ್ಯತೆಯೂ ಇರುತ್ತೆ ತಾನೆ. ಆದ್ರೆ ಇಡೀ ದೇಶಾದ್ಯಂತ ನಟಿಯರಾಗಿ ಮಾಡೆಲ್ಗಳಾಗಿ ಇರುವವರೇ ಇಂತಹ ದೋ ನಂಬರ್ ಕೆಲಸಕ್ಕೆ ಬರೋದ್ಯಾಕೆ ಅನ್ನೋದನ್ನ ತಿಳಿಯದೆ ಹೋದ್ರೆ ಆ ಸಿನಿಮಾ ಹಾಗೂ ಮಾಡೆಲಿಂಗ್ ಕ್ಷೇತ್ರದ ಹೆಣ್ಣು ಮಕ್ಕಳ ಮರ್ಯಾದೆ ಉಳಿಯೋದು ಕಷ್ಟ. ಅಷ್ಟು ಸಭ್ಯತೆಯಿಂದ ಹೆಣ್ಣು ಕುಲದ ಮರ್ಯಾದೆ ಉಳಿಸಿ ಸಿನಿಮಾ ಹಾಗೂ ಗ್ಲಾಮರ್ ಕ್ಷೇತ್ರದ ಘನತೆಯನ್ನೂ ಹೆಚ್ಚಿಸಿದ ಮಹಾನ್ ಮಹಿಳೆಯರಿಗೆ ಇಲ್ಲದ ಯಾವ ಒತ್ತಡ ಈ ranya rao ತರದ ನಟಿಯರಿಗೆ ಇರುತ್ತೆ? ಹನಿ ಟ್ರ್ಯಾಪ್ ಅನ್ನುವ ವಿಚಾರದಲ್ಲಿ ಬಲಿಯಾಗೋದು ಗಂಡು ಅಂತಾದರೂ ನಿಜಕ್ಕೂ ಅಲ್ಲಿ ಬಲಿ ಅಂತ ಆಗೋದು ಹೆಣ್ಣು ಮಕ್ಕಳೇ. ಒಂದು ಅವಕಾಶ ಬೇಕು ಅಂದ್ರೆ ನಿರ್ದೇಶಕ, ನಿರ್ಮಾಪಕ, ಸ್ಟಾರ್ ನಟನ ಜೊತೆ ಅಡ್ಜಸ್ಟ್ ಮಾಡ್ಕೋಬೇಕು ಅನ್ನುವ ಗಂಭೀರ ಆರೋಪವನ್ನ ಎದುರಿಸುತ್ತಾ ಅದನ್ನು ದಾಟುವುದು ಹೇಗೆ ಅಂತ ಚಿಂತನೆ ಮಾಡಲು ಸಾಧ್ಯ ಆಗದಂತ ranya rao ತರದವರು ಕಾಣಿಸಿಕೊಂಡು ಬಿಡುತ್ತಾರೆ. ಮನೆಯಲ್ಲಿ ಬಡತನ, ನಮ್ಮನ್ನು ಗುರುತಿಸೋರು ಯಾರೂ ಇರಲಿಲ್ಲ. ಅಂತಹ ಸಮಯದಲ್ಲಿ ನಾವು ಅನಿವಾರ್ಯವಾಗಿ ಅಡ್ಜಸ್ಟ್ ಮಾಡಿಕೊಂಡು ನಟನೆಯ ಕ್ಷೇತ್ರ ಆಯ್ಕೆ ಮಾಡಿಕೊಂಡೆವು ಅಂತ ಹೇಳಿಕೊಳ್ಳುವ ಯಾವ ದರ್ದು ರನ್ಯಾ ರಾವಿಗಿರಲಿಲ್ಲ. ಅಪ್ಪ IPS ಅಧಿಕಾರಿಯಾಗಿದ್ದವರು, ಒಳ್ಳೆಯ ರೂಪ ಹಾಗೂ ತಕ್ಕ ಮಟ್ಟಿನ ನಟನೆ ಕೂಡ ಇದ್ದ ranya rao ಚಿನ್ನದ ಸ್ಮಗ್ಲಿಂಗ್ ಮಾಡೋದನ್ನ ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಹೇಳಿ? ಇದೆಲ್ಲ ಅರ್ಥ ಆಗಬೇಕು ಅಂದ್ರೆ ಮೊದಲು ದುಬೈ ಎಂಬ ಶೋಕಿ ನಗರ ನಮ್ಗೆ ಅರ್ಥ ಆಗ್ಬೇಕು. ಅಂಡರ್ ವರ್ಲ್ಡ್ ಎಂಬ ಪಾತಕ ಲೋಕದ ಮುಖಗಳ ಪರಿಚಯವಾದ್ರೂ ಇರ್ಬೇಕು. ಇಲ್ಲದಿದ್ದರೆ ಇಷ್ಟೆಲ್ಲ ಗಟ್ಟಿ ಕುಟುಂಬದಿಂದ ಬಂದ ranya rao ಯಾಕಂಗೆ ಮಾಡ್ತಾರೆ ಅಂತ ಅರ್ಥ ಆಗೋದಿಲ್ಲ. ದುಬೈ ತೀರಾ ಇತ್ತೀಚೆಗೆ ಜಗತ್ತಿಗೆ ತೆರೆದುಕೊಂಡ ಬಡವಾಗಿ ಹೋಗಿದ್ದ ದ್ವೀಪ. ಯಾವಾಗ ಪೆಟ್ರೋಲಿಯಂ ಉತ್ಪನ್ನದ ಖಜಾನೆ ಮರಳಿನಿಂದ ಎದ್ದು ಬಂದಿತೋ ಇಡೀ ದುಬೈ ರಾತ್ರೋರಾತ್ರಿ ಶೋಕಿ ಕೇಂದ್ರವಾಗಿ ಹೋಯ್ತು. ಶೋಕಿ ಅಂದ್ರೆ ಈ ಗಂಡಾಳ್ವಿಕೆಯ ಜಗತ್ತಿನಲ್ಲಿ ಪಾರ್ಟಿ, ಡ್ರಗ್ಸ್, ಹೆಣ್ಣು ಮಕ್ಕಳನ್ನು ಭೋಗಿಸೋದು, ಎರ್ರಾ ಬಿರ್ಜಿ ಖರ್ಚು ಮಾಡೋದು, ಇಂಥವನ್ನೆಲ್ಲ ಹ್ಯಾಂಡಲ್ ಮಾಡೋಕೆ ಒಂದು ಯಥೇಚ್ಛ ದುಡ್ಡು, ಎರಡನೆಯದು ಸಾಕಷ್ಟು ಪ್ರಭಾವ. ಮೂರನೆಯದು ಮತ್ತು ಗಂಭೀರವಾದದ್ದು ಪಾತಕ ಲೋಕದಲ್ಲಿ ಹೆಸರು. ಇವಿಷ್ಟರ ಮೊತ್ತವೇ ದುಬೈ. ಅಲ್ಲಿಗೆ ಹೋಗದೆ ನಿರಾಕರಿಸೋದು ಯಾವ ನಟ ಅಥವಾ ನಟಿಗೂ ದುಸ್ಸಾಧ್ಯ. ದುಬೈನಿಂದ ಬುಲಾವು ಬಂತೆಂದರೆ ಎಂತಹ ದೊಡ್ಡ ತಾರೆಯರೇ ಆದರೂ ಓಡಲೇಬೇಕು. ಅಲ್ಲಿ ಕರೆದವರನ್ನು ರಂಜಿಸಲೇಬೇಕು. ಅಲ್ಲಿನ ರಂಜನೆಗೆ ಭೋಗದ ವಸ್ತುಗಳೂ ಆಗಬೇಕು ಅನ್ನೋ ತನಕ ದುಬೈ ಪ್ರಭಾವ ಇರುತ್ತೆ. ಹಾಗಂತ ದುಬೈಗೆ ಹೋಗಿ ಬಂದವರೆಲ್ಲ ಅದೊಂದೇ ಕಾರಣಕ್ಕೆ ಹೆದರಿ ತಮ್ಮನ್ನು ಇಡಿಯಾಗಿ ಅಡವಿಟ್ಟು ಬರುತ್ತಾರಾ ಅಂದ್ರೆ ನೋ. ಇಂತಹ ಒಂದು ಶೋಕಿ ಶಕ್ತಿ ಕೇಂದ್ರದಲ್ಲಿ ಹೋಗಿ ಅಚ್ಚುಕಟ್ಟಾಗಿ ಸಂಗೀತ ಕಾರ್ಯಕ್ರಮ ಹಾಗೂ ಸಿನಿಮಾ ಮಾಡಿ ಬಂದವರಿದ್ದಾರೆ. ಈಗಲೂ ಘನತೆಯಿಂದ ದುಬೈಗೆ ಹೋಗಿ ಬರುತ್ತಾರೆ. ಈಗಲೂ ಈ ಪ್ರಶ್ನೆ ಎದುರಾಗೋದು, ಅಂತಹ ಘನತೆಯವರಿಗೆ ಇಲ್ಲದ ಯಾವ ಒತ್ತಡ ಈ ranya rao ತರದ ಸುಂದರಿಯರಿಗೆ ಇರುತ್ತೆ? ವಿಷಯ ಈಗ ತನಿಖೆ ನಡೀತಾ ಇದೆ. ಈ ಹಿಂದೆಯೂ ಬಹಳಷ್ಟು ಜನ ಸಿಕ್ಕಿಬಿದ್ದಿದ್ರು, ತನಿಖೆಗಳೂ ನಡೆದವು. ಆದರೆ ಪರಿಣಾಮ ನಮ್ಮ ಮುಂದೆ ranya rao ತರ ಬಂದು ನಿಂತಿದೆ. ಹಾಗಂತ ranya rao ಜೊತೆ ಬಹಳ ಕ್ಲೋಸ್ ಆಗಿರುವ ಕಾಂಗ್ರೆಸ್ ಸಚಿವರುಗಳು ಯಾರು ಅಂತ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾವ ರಾಜಕಾರಣಿ ಹೇಗೆ ಬಚಾವಾಗಬೇಕು ಅಂತ ಮತ್ತದೇ ದುಬೈ ಬಾಗಿಲನ್ನು ಈಗಾಗಲೇ ಬಡಿದಿರ್ತಾನೆ. ranya rao ಮಾತ್ರ ಬಹಳಷ್ಟು ಜನ ಸುಂದರಿಯನ್ನು ಪ್ರತಿನಿಧಿಸುತ್ತಾ ಹೆಣ್ಣು ಜಗತ್ತಿನ ಹಾಳು ಪರಂಪರೆಯೊಂದರ ಕೊಂಡಿಯಾಗಿ ಕಾಣಿಸಿಕೊಳ್ಳುತ್ತಲೇ ಇರುತ್ತಾರೆ.
ಜೇನುಗಿರಿ ಇದು ನಿಮ್ಮ ದನಿ.